ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ಒಂಬತ್ತನೇ ತರಗತಿಯ ಗಣಿತದಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಇದರಲ್ಲಿ ಆರನೇ ಲೆಕ್ಕವನ್ನು ನೋಡೋಣ. ಒಂದು ಶಂಕುವಿನಾಕಾರದ ಗುಮ್ ಗುಮ್ಮಟದ ಓರೆ ಎತ್ತರ ಮತ್ತು ಪಾದದ ವ್ಯಾಸವು ಕ್ರಮವಾಗಿ ಇಪ್ಪತ್ತೈದು ಮೀಟರ್ ಮತ್ತು ಹದಿನಾಲ್ಕು ಮೀಟರ್ ಆಗಿದೆ. ಪ್ರತಿ ನೂರು ಮೀಟರ್ ಸ್ಕ್ವೇರ್ಗೆ ಎರಡ್ನೂರ ಹತ್ತು ರೂಪಾಯಿಗಳಂತೆ ಅದರ ವಕ್ರ ಮೇಲ್ಮೈ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಆಗುವ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಇಲ್ಲಿ ಎಷ್ಟಿದು? ಹನ್ನೊಂದು ಪಾಯಿಂಟ್ ಒಂದು, ಇದರೊಳಗ ಆರನೇ ಲೆಕ್ಕ. ಈಗ ಒಂದು ಶಂಕು, ಹ್ಮ್ ಇದ್ರೊಳಗ ಏನ್ ಕೇಳ್ಯಾರ ಅವರು, ಏನ್ ಕೊಟ್ಟಾರ ಫಸ್ಟಿಗೆ? ಆ ಓರೆ ಎತ್ತರ. ಓರೆ ಎತ್ತರ ಅಂದ್ರ L, L is equal to ಎಷ್ಟಂತ? ಇಪ್ಪತ್ತೈದು ಅಂತ. ಆಮೇಲೆ ಅದ್ರೊಳಗ ವ್ಯಾಸ ಎಷ್ಟು? ಹದಿನಾಲ್ಕು, ಕರೆಕ್ಟಾ? ಹದಿನಾಲ್ಕು ಮೀಟರ್. ಈಗ ಇದ್ರದ್ದು ಫಸ್ಟ್ ಏನ್ ತೆಗೀರಿ ಅಂತಂದ್ರ ವಕ್ರ ಮೇಲ್ಮೈ ವಿಸ್ತೀರ್ಣ. ವಕ್ರ ಮೇಲ್ಮೈ ವಿಸ್ತೀರ್ಣ ಎದ್ರದ್ದು? ಹಾ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಏನು? Pi R L. ಈಗ ಪೈ ಅಂದ್ರ ಇಪ್ಪತ್ತೆರಡು ಬೈ ಏಳು, ಆರ್ ಅಂತಂದ್ರ ಈಗ ನಿಮ್ಗ ಡಿ ಕೊಟ್ಟಾರ ಹದಿನಾಲ್ಕು ಅಂತೇಳಿ, ಆರ್ ಅಂದ್ರ ಡಿ ಬೈ ಟೂ ಅಂದ್ರ ಹದಿನಾಲ್ಕು ಬೈ ಎರಡು, ಎರಡೊಂದ್ಲೆ ಎರಡು ಏಳು ಏಳು ಮೀಟರ್, ಏಳು ಹಾಕೋರಿ. ಎಲ್ ಅಂತಂದ್ರ ಅವ್ರು ಕೊಟ್ಟಾರ ಆಲ್ರೆಡಿ ಎಷ್ಟು? ಇಪ್ಪತ್ತೈದು. ಈ ಏಳು ಈ ಏಳು ಹೋತು, ಇಪ್ಪತ್ತೆರಡು ಇಪ್ಪತ್ತೈದ್ಲೆ ಎಷ್ಟು? ಇಪ್ಪತ್ತೆರಡು ಇಪ್ಪತ್ತೈದ್ಲೆ ಐದ್ನೂರ ಐವತ್ತು, ಐದ್ನೂರ ಐವತ್ತು ಮೀಟರ್ ಸ್ಕ್ವೇರ್. ಇದಿಷ್ಟು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಈಗ ಅಲ್ಲಿ ಒಂದು ಕೊಟ್ಟಾರ ಏನು, ಎರಡ್ ನೂ ನೂರು ಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ ಹತ್ತತ್ತಂತ? ಹಾ, ಎರಡ್ ನೂರ ಹತ್ತು ರೂಪಾಯಿ ಖರ್ಚಾಗ್ತಿದ್ರ ಐದ್ನೂರ ಐವತ್ತು ಮೀಟರ್ ಸ್ಕ್ವೇರ್ ನಿಮ್ದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಐತಿ. ಅದಕ್ಕೆ ಎಷ್ಟು ರೂಪಾಯಿ? ಈಗ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡ್ರಿ. ಅಂದ್ರೆ ಆ, ಏನು ಐದ್ನೂರ ಐವತ್ತು ಇಂಟು ಎರಡ್ನೂರ ಹತ್ತು ಬೈ ನೂರು ಎಷ್ಟು ಬಂತಿಲ್ಲ? ಈ ಜೀರೋ ಈ ಜೀರೋ ಈ ಜೀರೋ ಈ ಜೀರೋ ಹೋಯ್ತು. ಐವತ್ತೈದು ಗುಂಡ್ಲೆ ಇಪ್ಪತ್ತೊಂದು, ಐವತ್ತೈದು ಗುಂಡ್ಲೆ ಹ್ಮ್ ಸಾವಿರದ ಒಂದೂರ ಐವತ್ತೈದು ರೂಪಾಯಿಗಳು, ಕರೆಕ್ಟಾ? ಸಾವಿರದ ಒಂದೂರ ಐವತ್ತೈದು ರೂಪಾಯಿಗಳ ಖರ್ಚಾಗ್ತದೆ. ಇದನ್ನ ಸರಿಯಾಗಿ ತಿಳ್ಕೊಬೇಕಂತಂದ್ರೆ ನೀವು ನನ್ನ ಜೊತೆನೆ ಬರ್ಕೊಂತ ಹೋಗ್ಬೇಕು. ವಿಡಿಯೋ ನೋಡೋದಷ್ಟೇ ಅಲ್ಲ, ಬರ್ಕೊಂತ ಹೋದ್ರಂದ್ರ ನಿಮ್ಗೆ ಕ್ಲಿಯರ್ ಆಗಿ ತಿಳ್ಕೊಂತ ಬರ್ಬೇಕು.